ಜೋಕ್ಲೆಟ್ ಗೊಪ್ಪನಗ ಏತ ತೋರ್ದ ಇತ್ತ ನಾಯಕ ಕಲ್ವೇನೆ ಅವಡು ಯಾನ್ ಪೊಲೀಸ್ ಅವಡು ಅಂಚೆ ನನಗೆ ಕನಸುತ್ತೇನೆ. ಬಡತನದ ಕಾರಣಾಂತರಡು ಯಾನ ನೈನ್ತ್ ಮುಟ್ಟ ಪೋಯೆ, ನೈನ್ತ್ ಫೈಲ್ ಆದ್ ಬೊಕ್ಕ ಸೀದಾ ಹೋಟೆಲ್ ಕೆಲಸ ಪೋಯೆ. ಹೋಟೆಲ್ ಕೆಲಸ ದಾಯಿ ಪೋಯೆ ಬಂಡ ಎಂಕಲ ಜೀವನ ಇಂಚತ್ತನ್ ಬಂಡ ಎನ್ನ ಪಪ್ಪಮ್ಮ ಬೇಲೆ ಮಲ್ತದು ಅರಿ ಪತ್ತೊಂದು ಬತ್ತು ಬೀತಿ ಬೊಕ್ಕ ನಮ್ಮ ಕೋಣಸಿಲ್ಲ ಎರಡನೇರ್ನ ಕುಂಟಂಗಿ ಬಾಳ್ದು ನಮ್ಮ ಶಾಲೆ ಪೋಯಿ. ಒರಿ ತಿಂದು ದಗದಿನ ವೇನು ಯಾನ್ ಪೆಜಿ ನಿಂತಿದೆ ಎಂಕ್ ಬಂಗದಾದ ಬಂಡದು ಇನಿಕೆಲ ಗೊತ್ತು. ನಮ್ಮ ಎಂಚಲ್ಲ ಬಂಡ ನಮ್ಮ ಒಂಜೆ ಚಿಂತೆ ಅಕಳ್ಳಿ ತಿನ್ನದ ಕಾಸು ನಮ್ಮಡಿ ಜತ್ತ ಸಂಪಾದನೆ ಮಾಡ್ತಾರೆ. ನಮಗೆ ಮೈನ್ ಬೋಡು ತುಂಡಾದ ಬಂಡ ನಮ್ಮ ಆರೋಗ್ಯ. ನಮ್ಮ ಕಾಸುಡು ಬಡವೆರಾದಪ್ಪ ಇನಿಕ್ ನಮ್ಮ ಆರೋಗ್ಯ ಮಸ್ತ್ ಶ್ರೀಮಂತಿಯರು. ನಮಕ್ ಬೋಡು ಮೈನ್ ದಾದ ಬಂಡ ಆರೋಗ್ಯ. ಪೂರಗ್ಲ ದೇವರ ನಟ್ಟು ದೇವರ ಎಂಕೆಲಿಗೆ ಕಾಸು ದಿಕ್ಕಾಡು, ಜಾಗ ದಿಕ್ಕಾಡು, ಬಂಗಾರ ದಿಕ್ಕಾಡು, ಎಂಕೆಲಿಗೆ ನೆಮ್ಮದಿದ ಜೀವನ ಬೋಡುಂದು ಕೇನೊಂದು ಭಾರಿ ಕಡಿಮೆ. ಮಸ್ತ್ ಮಸ್ತ್ ಜನ ಉಲ್ಲೇರು. ದಯಪಂಡ ನಿಜ ಜೀವನ ಅಂದಾದ ತೂತೆ ಪಂಡ ಕೆಲವೆಲ್ಲ ತಿಂಡೆಗಳ ಪೂಜೆ ನೀ ಪೇಷಂಟ್ ತೂವನಗ ಸಿಮೆಂಟ್ ಚೀಲನ್ ಕಟ್ಟು ಮತ್ತೆ ನೆಲಕ್ಕೆ ಬಾಡ್ದು ಜೆಪ್ಪಡದಾಗಲಿ ಆ ಬಾಲ್ಯ ಜೆಪ್ಪಡಾಗಲಿ ನಮ್ಮ ಎನ್ನುವ ಆಯೆ ಎರಡು ಲಕ್ಷದ ಬೈಕ್ ತೊಂಡೆ ನಾಲ್ಕು ಲಕ್ಷದ ಗಾಡಿಗೆ ತೊಗೊಂಡು ಬಂದು ನಿಜವಾದ ಅವತ್ತು ಜೀವನ ನಮ್ಮಡ ಏತು ಉಂಡುದಿಲ್ಲ ಅವಿನ ಒರಿಪದ ಕುಡೋರಿಯ ಕೊರಕ. ದಯಪಂಡ ಒಂದು ಜೀವನ ನಮಗೂ ಕೂಡ ಖಂಡಿತ ತಿಕ್ಕೂಜಿ. ನೆಕ್ಸ್ಟ್ ಒಂದು ಮನುಷ್ಯ ಜನ್ಮ ಖಂಡಿತ ತಿಕ್ಕೂಜಿ. ಈ ಜೀವನ ನಮ್ಮ ಪೊರ್ಲುಡು ಎಂಜಾಯ್ ಮಾಡ್ತೀವಿ. ದೇವರು ಪೂರೈಕಲ ಮರ್ದು ಕೊರಿಯರು. ಲಾಸ್ಟ್ ಟೈಮ್ ಬತ್ತಿನ ಕೊರೋನಾಕ್ಲ ದೇವರು ಮರ್ದು ಕೊರಿಯರು. ಅಂಡ ನಮಕ್ ನಮ್ಮಡ ಮಲ್ಲ ಕಾಯಿಲೆ ನಂಗೆ ಸೀಕ್ದಾದ ಬಂಡ ನಮ್ಮಡ ತಿನ್ನ ನಂಜಿ ನಮ್ಮ ಗುಡಿ ಅಂದ ಖಂಡಿತ ನಮ್ಮ ಎಡ್ಡೆ ಅಪ್ಪ ನಿಜವಾದ ಬರ್ತೆ. ದೇಪಂಡ ಯಾನ್ ಪಾತೇರ್ದಿತ್ತ ಸ್ಟೇಜ್ ಇಟ್ಟಿತ್ತು ಎನ್ನ ಇಲ್ಲಗೆ ಬೋಪೆನ್ ಎಂಕ್ ಧೈರ್ಯ ಆಂಡ ಇತ್ತಿನ ದಿನ ಇತ್ತಿನ ದಿನ ಖುಷಿ ಡುಪ್ಪ ಯಾಪಲ ನಮ್ಮ ಬನ್ನುತ್ತೀರಿ. ಈ ಬೊಕ್ಕೊಲ್ಲನ ಚೆನ್ನಿಗೆ ಗೊತ್ತು ಇತ್ತಿನ ದಿನ ಖುಷಿ ಡುಪ್ಪುಲ ಮಾತಾಡ ಮಾತಾಡಿ ತೆಲ್ತೊಂದುಪ್ಪುಲ ಒಂದೇ ಜೀವನ ನಿಕ್ಕು ನನ್ನ ಜೀವನ ಜೀವನ ಪನ್ಪೇರು ಮನುಷ್ಯಗೆ ಏಳು ಜನ್ಮ ಉಂಡು ಪಂಡ ಹೆಂಗೆ ನಮ್ಮೇರು ಬಂದು ಗೊತ್ತಿನ ದಾದ ಪಂಡ ಏಳು ಜನ್ಮ ಇಚ್ಚಿಗೆ ನಮಗೆ ದಾಲಜ್ಜಿ ನಮ್ಮ ಮಲ್ಪುನ ಎಡ್ಡೆ ಕೆಲಸ ಹತ್ತನ ಮಾತ್ರ ಏಳು ಜನ್ಮ ಅಂತ ನೆನಪು. ಉದಾಹರಣೆಗೆ ಡಾಕ್ಟರ್ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಆ ರೀತಿ ಅಂಡ ಪ್ರತಿ ಒರಿಯನ ಮನಸ್ಸಿನ ಮಂದಿನ ಕೆಲಸ ಇತ್ತೆಲ್ಲ ಅಜರಾಮರ ಆದವು ನಂಜಸದ ಆಗ್ಲ ಅಜರಾಮರ. ಅಪ್ಪೆಮ್ಮೆ ನಮಕ್ ಜೀವನದ ಗಾಡ್ ಗಿಫ್ಟ್ ದಾದ ಪಂಡ ಅಪ್ಪೆಮ್ಮೆ ಮಾತ್ರ. ಬೊಕ್ಕ ಏರ್ಲಜ್ಜಿ ಅವು ಹೊರನೇ ಸಿಕ್ಕಿನ ವಸ್ತುದಾದ ಪಂಡ ಅಪ್ಪೆಮ್ಮೆ ಮಾತ್ರ. ಬೊಕ್ಕ ಬೊಕ್ಕದ ವಸ್ತು ಮಾತ್ರ ತಿಗೊಂಡು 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 ಹೋಗು. ಅಂಡ್ ಅಪ್ಪೆಮ್ಮೆ ನಮಕ್ ಗಾಡ್ ಗಿಫ್ಟ್ ಆದೇವಿಲ್ಲ ಇನಿಕಿಲ್ಲ. ಇನಿಕ್ ಯಾನ್ ಈ ವೇದಿಕೆ ಉಳ್ಳೆ ಬಂದ್ರೆ ಕಾರಣ ಎನ್ನಮ್ಮೆರ ಪ್ರತಿ ಒಂಜಿ ಪಾತ್ರ ಎಂಕ ರಮ್ಯರಾದಿಜ್ಜೆರ್ ಬೆಸ್ಟ್ ಫ್ರೆಂಡ್ ಆದಿತ್ಯರು. ನಮ್ಮಡ ಉಂಡು ಬಂಡ ಮಾತೇರ್ಲೊಳಗೆ ನಮ್ಮ ಡಿಚ್ಚಿ ಬಂಡ ಏರ್ಲಜಿ. ಎಕ್ಸಾಂಪಲ್ ಎನ್ನ ಜೀವನ ಉದಾಹರಣೆ ಕೊರ್ಪೇನೆ.
ನಮ್ಮೆರ್ನ ಫ್ಯಾಮಿಲಿ ಅನ್ನೋದೇನು ಕೆಲಸ ಮಂತೊಂದು ಪನಗ ನಮ್ಮೆರ್ನ ಇಲ್ಲದ ಹುಡುಗಿ ಬಂಡೇರಿ ರವಿ ನಿಗಲೂರ್ದ ಉರಿ ಬರ್ಪೆ ಆಯ್ ಎನ್ನ ಫ್ರೆಂಡ್ ಇನ್ನೊಂದು ಕೇಳಿಡ ಸಂಬಂಧ ಒಂದು ಪನೊಡ್ಚಿ ಬೇಲೆದೇ ಬಂದಾಂಡ್ ಮಸ್ತ್ ಬೇಜಾರು. ನಮಕ್ ಬೇಜಾರದ ಗಾಪಿನ ಬಂಡ ಏರವರಿ ರೋಡು ರೋಪಿನ ದಾಲ ಬಂಡಿಡು ಬೇಜಾರ ನಮ್ಮಗಲೇ ನಮಗ್ ಚುಚ್ಚಿದು ಬಂದಾಗ ಐತಾತು ಬೇಜಾರು ಹೋಗ್ಲಿ ಮಸ್ತ್ ಬೇಜಾರ. ಬತ್ತೆ ಬತ್ತಾಯ ಕೊಂಡಿಗೆ ರವಿ ದಾದ ಮುಲ್ಪಾಗೆ ಯಾನ್ ಬಂಡೆ ಕೆಲಸ ಹೋಗಿದ್ದಿಲ್ಲ ನಾ ಬಂಡೆ ಇಲ್ಲ ಬತ್ತೆ ನಮ್ಮ ಅಡುಗೆ ಅಂದೆ. ಅಪ್ಪಗೆ ನಮ್ಮ ಪಂಪಿನ ದಾದ ವಿಷಯ ಪಂಜಿ ನಮ್ಮಗಲೇ ನಮ್ಮ ನತ್ತು ಪಂಪಿರು ದಾಯಿಗೆ ನಿನ್ನ ಒಂಜೆ ನಿನ್ನಡ ಕಾಸು ಇಪ್ಪಡು ಇಜ್ಜಿನ ಒಂಜೆ ನಿಕ್ಕೊಂಜಿ ಪುದರು ಕೊಡುಂಡೆ. ಅಪಗನೇ ಯೋಚನೆ ಮತ್ತೆ ಜೀವನೋಡಿ ಏನಾದ್ರು ಸಾಧನೆ ಮಲ್ಪೊಡು ಬಂಡು ಯೋಚನೆ ಮಲ್ತೆ. ಪೋಪಿನ ಸೆಂಟ್ರಿಂಗ್ ಕೆಲಸ ಆಂಡಲ ದಾಲಾಂಡಲ ಮಲ್ಪೊಡು ಬಂದು ಈ ವೇದಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವೇಷ ಬಟ್ಟೆ ಶುರು ಮಲ್ತೆ, ಫಂಡ್ ಕಲೆಕ್ಷನ್ ಮಲ್ತೆ. ಯಾನ್ ಒರಿ ಇನಿಕ್ ರವಿ ಕಟಪಾಡಿ ಪಂಚಿನ ಪುದರ್ನಿಗೆ ಮಾತರಿಗಳು ಗೊತ್ತು. ಆಂಡ ಎನ್ನೊಟ್ಟು ನೂತ್ತ ಇರುವ ಜನ ಫ್ರೆಂಡ್ಸ್ ನಕಲು ಅಗಲ್ ಮಲ್ದಿನ ಸಾಧನೆ ನಿನಗೆ ಎಂಕಿ ಬಂಗಾರದ ಪ್ರತಿ ವರಿಲ ಮಸ್ತ್ ಕಷ್ಟ ಬರ್ಪೇರು. ಅಪಗ ನಿನ್ನೆ ಇನಿಕ್ ರವಿ ಕಟಪಾಡಿ ಪಂಪಿನ ಪುದರ್ ಮಾತರಿಗಳು ಗೊತ್ತು. ಇನಿಕ್ ನಮ್ಮಡ ಉಂಡು ನಮ್ಮಡ ಕಾಸುಂಡು ನಂಗೆ ಪುದರುಂಡು ಪಂಡ ಇನಿಕ್ ನಮ್ಮ ನಾಯಿ ಬಿಚ್ಚೆಗಳ ಸಂಬಂಧನೇ ಅಪ್ಪ ಪೂರಗ್ಲ ಲೆಕ್ಕಿನ ನಾಯಿಗಳ ಸಂಬಂಧದಾಯ ಬಂದು ಮಾತೇರ್ಲ ಪಂಪೇರು. ಎಂಕ್ ಆನಿ ಸಂಬಂಧ ಅಂತಿನ ಏನ್ ಸಂಬಂಧ ಎಂಕ್ ಸಂಬಂಧ ಎನ್ನ ಫ್ರೆಂಡ್ಸ್ಲಿ ನೂತ್ತೈದು ಜನ ಫ್ರೆಂಡ್ಸ್ಲಿ ಎಂಕ್ ಸಂಬಂಧ. ಇನಿಕ್ ಲೈಫ್ ಪ್ರತಿ ಊರಿನ ಲೈಫ್ ಫ್ರೆಂಡ್ಸ್ ಬೋರ್ಡ್ಗೆ ಒಂದು ನೆನಪುದಿಲ್ಲ ಅಪ್ಪೆಮ್ಮೆ ಒರಿಯಡ ದಾಳ ಮಲ್ಪೆರೆ ಸಾಧ್ಯ. ಫ್ರೆಂಡ್ಸ್ ನಗಲಿತ್ತಿನ ಮಾತ್ರ ದಾದಾಂಡಲ ಸಾಧನೆ ಮಲ್ಪೆರೆ ಸಾಧ್ಯ. ಹೆಚ್ಚಿನ ಅಪ್ಪೆಮ್ಮೆ ಪನ್ಪೇರು ಎನ್ನ ಮಗೆ ಏನಪ್ಪ ಸೇರಿದ ಹಾಳ ಎಮ್ಮೆಡಪ್ಪ ಸೇರಿದ ಹಾಳ ಇದು. ನಿಜವಾದ ಏರ್ ಎರಡಪ್ಪನ ಸೇರಿದ ಹಾಳಾಪುಜೆ ಹಾಳಾಪಿನತ್ತ ನಮ್ಮಡ್ದು ನಮನೆ ಹಾಳಾಪ ವಿನಃ ಬೊಕ್ಕೊರೆಡ ಹಾಳಾಪುಜೆ. ಎಕ್ಸಾಂಪಲ್ ಯಾನು ಆತ ಜನರ ಸದ್ ಯಾನ್ ಎಡ್ಡೆ ಆಯ್ತ ದಯಪಂಡ ಅಗಲು ಮಲ್ಲಿಗೆ ಹೂವಾದ ತಿರುನಂಡ ಯಾನ್ ಬಾರದ ಬಲ್ಲಾದುಲ್ಲೆ ಇನಿಕ್ಲ ಯಾನಕ್ಲೆ ದುಂಕೊಂದು ಯಾನ್ ಮಸ್ತ್ ಮಿತ್ ಬಸ್ತೇನೆ ಅನ್ಕುಲ್ಲದ. ಅಂಚ ಸದ್ ಪ್ರತಿ ಒರಿಯನ ಲೈಫ್ ಫ್ರೆಂಡ್ಸ್ ಬೋಡಿ ಫ್ರೆಂಡ್ಸಿಗೆ ನಾನು ಖಂಡಿತ ದಾಲ ಮಲ್ಪೆರೆ ಸಾಧ್ಯ ಅಜ್ಜಿ. ಕಡೆ ತೊಂಜಿ ವಿಚಾರದಾದ ಬಂಡ ನಮಕ್ ನಮ್ಮ ಅಪ್ಪೆಮ್ಮಗೆ ಗೌರವ ಬರ್ಬೋದಲಿ ಅದೇ ಗೌರವ ವಿದ್ಯೆ ಗುರುನ ಗುರುಕುಲ ಕೊರ್ಪು. ದಾಯ ಪಂಡ ಆರು ಕೊರ್ತಿನ ವಿದ್ಯೆ ನಮ್ಮ ಸಯ್ಯ ಮುಟ್ಟ ನಂಗೆ ನುಪ್ಪು ಕೊರ್ಪು. ಅಂಚಸದು ಪನಗ ಅಪ್ಪೆಮ್ಮಗೆ ತರೆ ತಗ್ಗವ ಆತೇ ಗುರುಕುಲೆಗ್ಲ ತರೆ ತಗ್ಗಲೆ.